ತಮ್ಮ ಭಕ್ತಿಯ ಸಾಧನೆಯನ್ನು ಆದಿಯೋಗಿಯ ಚರಣಗಳಿಗೆ ಅರ್ಪಿಸುವ ಉದ್ದೇಶದಿಂದ ಕೊಯಮತ್ತೂರಿನ ಈಶಾ ಯೋಗ ಕೇಂದ್ರದ ಆಧ್ಯಾತ್ಮಿಕ ಸಾಧಕರು ಕೈಗೊಂಡಿರುವ ರಥಯಾತ್ರೆ ಶ್ರೀಕೃಷ್ಣನ ನೆಲವಾದ ಉಡುಪಿಯಿಂದ ಡಿಸೆಂಬರ್ ಏಳರಂದು ಆರಂಭವಾಗಿದೆ. ಇದೇ ಡಿಸೆಂಬರ್ ಇಪ್ಪತ್ತೆರಡರಂದು ರಥಯಾತ್ರೆ Madikeri ತಲುಪಲಿದೆ. ಈಶಾ ಕೇಂದ್ರದ ಭಕ್ತರಾದ ಧನಂಜಯ್ ರಥಯಾತ್ರೆಯ ಬಗ್ಗೆ ಮಾಧ್ಯಮಗೋಷ್ಠಿಯಲ್ಲಿ ಮಾಹಿತಿ ನೀಡಿದರು. ಪ್ರತಿ ವರ್ಷ ಈಶಾ ಕೇಂದ್ರದಲ್ಲಿ ನಡೆಯುವ ಮಹಾಶಿವರಾತ್ರಿ ಉತ್ಸವವನ್ನು ಈ ಬಾರಿ ಜನಮಾನಸಕ್ಕೆ ಹತ್ತಿರವಾಗುವಂತೆ ಮಾಡುವ ಉದ್ದೇಶದಿಂದ ರಥಯಾತ್ರೆ ಹಮ್ಮಿಕೊಳ್ಳಲಾಗಿದೆ. ಉಡುಪಿಯಿಂದ ಮಣಿಪಾಲ, ಪುತ್ತೂರು, ಸುಳ್ಯ ಮಾರ್ಗವಾಗಿ ಬರಲಿರುವ ರಥವು ಡಿಸೆಂಬರ್ ಇಪ್ಪತ್ತೆರಡರಂದು ಮದೆನಾಡಿನಿಂದ ಮಡಿಕೇರಿಗೆ ಪ್ರವೇಶಿಸಲಿದೆ. ಅಂದು ಸಂಜೆ ಐದು ಗಂಟೆ ಸುಮಾರಿಗೆ ನಗರದಲ್ಲಿ ಸಂಚಾರ ಮಾಡಿದ ಬಳಿಕ ರಥದೊಂದಿಗೆ ಬರುವ ಶಿವಸಾಧಕರು ಕಾಶಿ ಮಠದಲ್ಲಿ ತಂಗಿ ಮರುದಿನ ಸುಂಟಿಕೊಪ್ಪಕ್ಕಾಗಿ ಯಾತ್ರೆ ಮುಂದುವರಿಸುತ್ತಾರೆ. ತನ್ನ ಪಯಣದಲ್ಲಿ ರಥವು ನೂರಕ್ಕೂ ಹೆಚ್ಚು ಪಟ್ಟಣ ಮತ್ತು ಗ್ರಾಮಗಳನ್ನು ಹಾದು ಹೋಗಲಿದ್ದು, ಶಿವರಾತ್ರಿಯಂದು ಕೊಯಮತ್ತೂರು ತಲುಪಲಿದೆ ಎಂದು ಧನಂಜಯ್ ಹೇಳಿದರು.
ದೇಶದ ಎಲ್ಲೆಡೆ ಹಲ ಹಲವಾರು ವಿಧದಲ್ಲಿ ಶಿವರಾತ್ರಿಗಳನ್ನು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ನಮ್ಮ ಊರುಗಳಲ್ಲಿ ಕೂಡ ಈ ರೀತಿಯಾದಂಥ ಕಾರ್ಯಕ್ರಮ ಆಗ್ತಿದೆ. ಅದೇ ರೀತಿ ಈಶಾ ಯೋಗ ಕೇಂದ್ರ, ಕೊಯಮತ್ತೂರಿನಲ್ಲಿ ಇರುವಂಥ ಈಶಾ ಯೋಗ ಕೇಂದ್ರ ಈ ಬಾರಿ ಇನ್ನಷ್ಟು ಜನರ ಮನಸ್ಸಿಗೆ ಹತ್ತಿರ ಆಗಬೇಕು, ಇದರ ಮಹತ್ವವನ್ನು ಎಲ್ಲರಿಗೆ ತಿಳಿಸಬೇಕು ಅಂತ ಹೇಳಿ ಒಂದು ರಥಯಾತ್ರೆಯನ್ನು ಹಮ್ಮಿಕೊಂಡಿತ್ತು. ಕೃಷ್ಣನ ನೆಲೆಯಿಂದ ಹೊರಡಬೇಕು ಅಂತ ತೀರ್ಮಾನ ಮಾಡಿಕೊಂಡು ಇವರು ಉಡುಪಿಯ ರಥಬೀದಿಯಿಂದ ಈ ಯಾತ್ರೆಯನ್ನು ಪ್ರಾರಂಭ ಮಾಡಿದ್ದಾರೆ. ಈ ಉಡುಪಿಯಿಂದ ಇದು ಮಣಿಪಾಲ, ಮಂಗಳೂರು, ಪುತ್ತೂರು, ಸುಳ್ಯ, Madikeri ಹೀಗೆ ಮುಂದುವರೆದು ಕೆ ಆರ್ ನಗರ, ಮೈಸೂರು ಹಾಗೂ ಕಳೆದ ಮೂರು ವರ್ಷಗಳ ಹಿಂದೆ ಪ್ರಾರಂಭವಾದಂಥ ಸದ್ಗುರು ಸನ್ನಿಧಿ ಅಂತ ಹೇಳಿ ಈಶಾ ಯೋಗ ಕೇಂದ್ರದ ಮತ್ತೊಂದು ಭಾಗ ಚಿಕ್ಕಬಳ್ಳಾಪುರವನ್ನು ತಲುಪಿ ನಂತರ ಅಲ್ಲಿಂದ ಹೊಸಕೋಟೆ ಮಾಲೂರು ಮಾರ್ಗವಾಗಿ ತಮಿಳುನಾಡಿನ ಅವಿನಾಶಿಯನ್ನು ತಲುಪಿಕೊಂಡು ಫೆಬ್ರವರಿಗೆ ಶಿವರಾತ್ರಿಯ ದಿನದಂದು ಈಶಾ ಈಶಾ ಯೋಗ ಕೇಂದ್ರಕ್ಕೆ ತಲುಪಲಿದೆ. ವೇಳಂಗಿರಿಯ ಪರ್ವತಗಳಲ್ಲಿ ಇರುವಂಥ ಈ ಈಶಾ ಯೋಗ ಕೇಂದ್ರ ಕಳೆದ ಮೂವತ್ತ್ಮೂರು ವರ್ಷಗಳಿಂದ ಕಾರ್ಯನಿರ್ವಹಿಸುತ್ತಿದೆ. ಹಲವಾರು ಭಕ್ತ ಸಮೂಹವನ್ನು ಈ ಈಶಾ ಯೋಗ ಕೇಂದ್ರ ತನ್ನಲ್ಲಿ ಇಟ್ಕೊಂಡಿದೆ.
ಮದೆನಾಡಿನಿಂದ ಮಡಿಕೇರಿಗೆ ಕಠಿಣ ಏರುದಾರಿ ಇರುವುದರಿಂದ ಮತ್ತು ರಥವು ಸುಮಾರು ಮೂರು ಟನ್ ಭಾರವಿರುವುದರಿಂದ ಸದ್ಭಕ್ತರು ರಥ ಎಳೆಯಲು ಕೈ ಜೋಡಿಸಬೇಕೆಂದು ಮನವಿ ಮಾಡಿದ ಧನಂಜಯ್, ನಲವತ್ತು ಮಂದಿ ಶಿವಸಾಧಕರು ಜೊತೆಯಲ್ಲಿದ್ದರು. ಹೆಚ್ಚಿನ ಜನರು ರಥ ಎಳೆಯುವ ಸೇವೆಯಲ್ಲಿ ಪಾಲ್ಗೊಳ್ಳಬೇಕೆಂದು ಅವರು ಕೋರಿದರು. ರಥ ಸಾಗುವ ಮಾರ್ಗದಲ್ಲಿ ಸ್ಥಳೀಯರು ಪೂಜೆ ಸಲ್ಲಿಸಲು ಹಾಗೂ ಸಾಧಕರಿಗೆ ಪಾನೀಯ ವಿತರಿಸಲು ಅವಕಾಶವಿದೆ ಎಂದು ಧನಂಜಯ್ ಹೇಳಿದರು.
ಹಾಗೆ ಈ ರಥಯಾತ್ರೆಯ ಮಹತ್ವವನ್ನು ನಮ್ಮ Madikeri ಭಾಗದಲ್ಲಿ ನಾವು ಅದನ್ನು ಸ್ವಾಗತವನ್ನು ಮಾಡಿಕೊಂಡು ಅದಕ್ಕೆ ಬೇಕಾದಂಥ ವ್ಯವಸ್ಥೆಗಳನ್ನ ಮಾಡುವ ನಿಟ್ಟಿನಲ್ಲಿ ಇಂದು ನಾವು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. Madikeri ನಗರದ ಸರ್ವರ ಸಹಕಾರ ಇದಕ್ಕೆ ಅಗತ್ಯವಾಗಿದೆ. ಮಲೆನಾಡಿನಿಂದ ಹೊರಡುವಂಥ ಈ ಒಂದು ರಥಯಾತ್ರೆ Madikeri ತಲುಪಿ Madikeri ಯ ನಗರದ ಟೋಲ್ಗೇಟ್, ಜಿ ಟಿ ಸರ್ಕಲ್ ಹಾಗೂ ಕೋಟೆ, ಮಾಧವಪೇಟೆ ಅನ್ನು ಮುಂದುವರಿಸಿಕೊಂಡು ಹೋಗಿ ಚೌಕಿ ಭಾಗದಿಂದ ಗಣಪತಿ ಬೀದಿಗೆ ಹೋಗುತ್ತೆ. ಅಲ್ಲಿಂದ ಕಾಶಿ ಮಠದಲ್ಲಿ ಅವರಿಗೆ ಒಂದು ವಸತಿ ವ್ಯವಸ್ಥೆಯನ್ನು ಮಾಡಿರ್ತೀವಿ. ಈ ಯಾತ್ರೆ Madikeri ಗೆ ಬಂದು ತಲುಪುವಾಗ ಸಂಜೆ ಒಂದು ಐದು ಗಂಟೆ ಆಗ್ತದೆ. ಮಲೆನಾಡಿಂದ Madikeri ಯವರೆಗೆ ಬಂದು Madikeri ನಗರ ಪ್ರದಕ್ಷಿಣೆ ಆಗಿ ಕಾಶಿ ಮಠ ತಲುಪುವವರೆಗೆ ಕೂಡ ಸರ್ವ ಭಕ್ತವೃಂದರು, ಸಾರ್ವಜನಿಕರು ಎಲ್ಲರೂ ಕೂಡ ಈ ರಥಯಾತ್ರೆಯಲ್ಲಿ ಕೈ ಜೋಡಿಸಬೇಕು. ಈ ರಥಯಾತ್ರೆಯನ್ನು ಬಹಳ ಯಶಸ್ವಿಯಾಗಿ ನಡೆಸಿಕೊಡ್ಬೇಕು. ಎಲ್ಲ ಸ್ವಯಂ ಸೇವಕರಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು. ಹಾಗೆ ದಾರಿಯಲ್ಲಿ ಬರುವ ಈ ರಥ ಏನಿರುತ್ತೆ, ಈ ರಥಗಳಿಗೆ ಅಲ್ಲಲ್ಲಿ ಸ್ಥಳೀಯರು ತಮ್ಮ ಭಕ್ತಿ ಪೂರ್ವಕವಾಗಿ ಬೇಕಾದಂಥ ಪೂಜೆಗಳನ್ನ ಕೂಡ ಸಲ್ಲಿಸ್ಬೋದು. ಅಲ್ಲಿ ಆ ರಥ ಎಳೆದುಕೊಂಡು ಬರುವವರಿಗೆ ಪಾನೀಯ ವ್ಯವಸ್ಥೆಯನ್ನು ಮಾಡಬಹುದು.
ಗೋಷ್ಠಿಯಲ್ಲಿ ಸ್ಥಳೀಯರಾದ ಗಣೇಶ್ ಶೆಣೈ, ಇಶಾ ಕೇಂದ್ರದ ಸ್ವಯಂ ಸೇವಕರಾದ ಅಗಸ್ತ್ಯ, ಅಖಿಲ್ ನಾಗರಾಜ್ ಮತ್ತು ರಂಜಿತ್ ಉಪಸ್ಥಿತರಿದ್ದರು.